ಅಳಬೇಡಿ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿ, ಅಳಬೇಡಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೇನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೇನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರ, ಸಮಯವ ಸಾಧಿಸಿ ಶತ್ರು ದುರ್ಯೋಧನನ ಕೌರವ, ಸಮಯವ ಸಾಧಿಸಿ ಶತ್ರು ದುರ್ಯೋಧನನ ಸತ ಸಹೋದರರನ ಹತ ಮಾಡಿಸುವೆನು. ಸತ ಸಹೋದರರನ ಹತ ಮಾಡಿಸುವೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿ, ಅಳಬೇಡಿ. ದಗ ದಗ ದಗಿಪುದೆನ್ನ ದೇಹಾಗ್ನಿಯ ಜ್ವಾಲೆ. ಕೌರವ, ದಗ ದಗ ದಗಿಪುದೆನ್ನ ದೇಹಾಗ್ನಿಯ ಜ್ವಾಲೆ, ಕುರುಕುಲದರ ತರ ಕುಟುರಿಸದೇ ಬಿಡೆನು. ಸೋದರರೇ, ಅಳಬೇಡಿ, ಅಳಬೇಡಿ ನನ್ನ ಸಭಾಗ್ಯ ಸೋದರರೇ, ಅಳಬೇಡಿ. ದಗ ದಗ ದಗಿಪುದೆನ್ನ ದೇಹಾಗ್ನಿಯ ಜ್ವಾಲೆ, ಕುರುಕುಲದರ ತರ ಕುಟುರಿಸದೇ ಬಿಡೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ.
ಕೆರಳಿಸಿ ಸೋದರರೇ, ಕೆರಳಿಸಿ ಪಾಂಡವರ ಕೌರವ ಯೋಧರ, ಕೌರವ ಕೆರಳಿಸಿ ಪಾಂಡವರ ಕೌರವ ಯೋಧರ ರಣ ಕಳೆ ಬರವನು ರಣದಿ ಚೆಲ್ಲಿಸುವೆನು. ರಣ ಕಳೆ ಬರವನು ರಣದಿ ಚೆಲ್ಲಿಸುವೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, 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 ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ನೀವು ಕೊಟ್ಟಂತ ಇಡೀ ಕೂಳು ಒಂದು ಒಡಲೆ ನೀರನ್ನು ಕುಡಿದು ಈ ನತಾದೃಷ್ಟ ಶಕುನಿ ಇನ್ನು ಬದುಕಿದ್ದಾನೆ ಎಂದರೆ ಅಳಬೇಡಿ. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ರಣಾಂಗಣದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆ ಭಯಾನಕ, ಭಯಾನಕ, ಅತಿ ಭಯಾನಕ ಎನಿಸುವುದು. ದುರ್ಯೋಧನ, ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕ, ಪುತ್ರ ಶೋಕ, ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗ, ನರಕದ ಮಾರ್ಗ, ನರಕದ ಮಾರ್ಗವನ್ನೇ ಇಡಿಸುವನು ಪಾಪಿ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ.
ಓ.